ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ್ ಪ್ರಸಾದ್. ಭಾರತ ಮತ್ತು ಅಮೆರಿಕ ನಡುವೆ ಟ್ರೇಡ್ ಡೀಲ್ ಆಗಿದೆ, ಒಂದು ಒಳ್ಳೆಯ ಸುದ್ದಿ ಬಂದಿದೆ. ಅದೇ ರೀತಿ ಜಾಗತಿಕ ಮಟ್ಟದಲ್ಲೂ ಕೂಡ ಭಿನ್ನವಾದಂತಹ ನ್ಯೂಸ್ಗಳು ಬರ್ತಾ ಇದೆ. ಸೊ ಹಾಗಾಗಿ ಈ ಚಿನ್ನ ಮತ್ತು ಬೆಳ್ಳಿಯ ದರ ಮತ್ತೆ ಏರುಗತಿಯನ್ನು ಪಡೀಲಿಕ್ಕೆ ಜಾಗತಿಕ ಕಾರಣಗಳು ಕಾರಣ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಅನ್ಸರ್ಟನಿಟೀಸ್ ಅಥವಾ ವಿಪ್ಲವಗಳು, ಬೇರೆ ಬೇರೆ ದೇಶಗಳ ನಡುವೆ ಆಗ್ತಾ ಇರುವಂತಹ ತಲ್ಲಣಗಳು ಇನ್ನೂ ಅಂತ್ಯ ಆಗಿಲ್ಲ. ಈ ಕಾರಣಕ್ಕೋಸ್ಕರ ಬೆಳ್ಳಿಯ ಮತ್ತು ಬಂಗಾರದ ದರ ಮತ್ತೆ ಏರಿಕೆ ಆಗ್ತಾ ಇದೆ. ಸೊ ಈ ಅನಿಶ್ಚಿತತೆಯ ಪರಿಣಾಮವಾಗಿಯೇ ನಾನಾ ದೇಶಗಳಲ್ಲಿ ಸೆಂಟ್ರಲ್ ಬ್ಯಾಂಕ್ಗಳು, ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವ ರೀತಿ ಇದೆ ಅದೇ ರೀತಿ ಬೇರೆ ಬೇರೆ ದೇಶಗಳಲ್ಲಿ, ಅಮೆರಿಕದಲ್ಲಿ ಫೆಡರಲ್ ರಿಸರ್ವ್ ಇದೆ, ಚೀನಾ, ಯುರೋಪ್, ಹೀಗೆ ಪ್ರತಿಯೊಂದು ಪ್ರಮುಖ ದೇಶದಲ್ಲಿ ಇರುವಂತಹ ಈ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನವನ್ನ ಧಾರಾಳವಾಗಿ ಖರೀದಿಸ್ತಾ ಇದೆ ಕಳೆದ 2025ರಿಂದ ಈಚೆಗೆ. ಮುಖ್ಯವಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ನಾನಾ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಇನ್ಕ್ಲೂಡಿಂಗ್ ಇಂಡಿಯಾ ಚಿನ್ನವನ್ನ ಖರೀದಿಸ್ತಾ ಇದ್ದಾವೆ, ಟನ್ ಗಟ್ಟಲೆ ಖರೀದಿಸ್ತಾ ಇದ್ದಾವೆ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಏರಿಕೆಗೆ ಇದು ಒಂದು ಕಾರಣ ಆಗಿದೆ. ಆದ್ರೆ ಬೆಳ್ಳಿ ಯಾಕೆ ಏರ್ತಾ ಇದೆ ಅಂತ ನೀವು ಕೇಳ್ಬೋದು. ಬೆಳ್ಳಿ ಯಾಕೆ ಏರ್ತಾ ಇದೆ ಅಂದ್ರೆ ಇಂಡಸ್ಟ್ರಿಗಳಲ್ಲಿ ಮುಖ್ಯವಾಗಿ ಸ್ಮಾರ್ಟ್ ಫೋನ್ಗಳ ಸೆಲ್ ಇರ್ಬೋದು, ಸೆಮಿಕಂಡಕ್ಟರ್ ಚಿಪ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ಸ್ಪೇರ್ ಪಾರ್ಟ್ಗಳಲ್ಲಿ ಚಿನ್ನದ ಬಳಕೆ ಆಗ್ತಾ ಇರುವಂತದ್ದು. ಮುಖ್ಯವಾಗಿ ಚಿಪ್ ತಯಾರಿಕೆಗೆ, ಸೋಲಾರ್ಗಳ ಪ್ಯಾನಲ್ ತಯಾರಿಕೆಗೆ ಬೆಳ್ಳಿಯ ಬಳಕೆ ಆಗ್ತಾ ಇದೆ. ಒಟ್ಟಾರೆಯಾಗಿ ನಾನು ಹೇಳುವಂಥದ್ದು ಇಂಡಸ್ಟ್ರಿ ಬಳಕೆಗೆ ಸಿಲ್ವರ್ ಉಪಯೋಗ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಅದರ ರೇಟ್ ಏರ್ತಾ ಇದೆ. ನೋಡಿ, ನೀವು ಗೋಲ್ಡ್ ಪ್ರೈಸ್ ಒಂದು 10 ದಿನಗಳ ದರವನ್ನು ನೋಡಿ ಯಾವ ರೀತಿಯಲ್ಲಿ ಅದು ಫ್ಲಕ್ಚುಯೇಷನ್ ಆಗಿದೆ ಅಂತ ನೋಡಿದ್ರೆ, ಜನವರಿ 23ನೇ ತಾರೀಕು ಪ್ರತಿ 10 ಗ್ರಾಮ್ಗೆ 1,58,767 ರೂಪಾಯಿ ಇತ್ತು. ಜನವರಿ 27ಕ್ಕೆ 1,58,885 ರೂಪಾಯಿ ಇತ್ತು. ಅದೇ ರೀತಿ ಜನವರಿ 28ಕ್ಕೆ 1,64,621 ರೂಪಾಯಿ ಆಯಿತು. 29ನೇ ತಾರೀಕಿಗೆ 1,75,231 ರೂಪಾಯಿ ಆಯಿತು. ಜನವರಿ 30ಕ್ಕೆ 1,64,389ಕ್ಕೆ, ಅಂದ್ರೆ 6% ಇಳಿಕೆ ಆಯಿತು. ಆಮೇಲೆ ಫೆಬ್ರವರಿ 2ನೇ ತಾರೀಕಿಗೆ 1,47,878 ರೂಪಾಯಿ, 10% ಡೌನ್ ಆಯಿತು. ಆದ್ರೆ ಫೆಬ್ರವರಿ 3ನೇ ತಾರೀಕಿಗೆ ಗಮನಿಸಿ 1,51,376 ರೂಪಾಯಿ, 2.37% ಮತ್ತೆ ಏರಿಕೆಯನ್ನ ದಾಖಲಿಸಿರುವಂತದ್ದು. ಇದೇ ರೀತಿ ಜನವರಿ 30ರಂದು 3,33,293 ರೂಪಾಯಿ ಇತ್ತು. ಫೆಬ್ರವರಿ 2ನೇ ತಾರೀಕಿಗೆ 2,50,254 ರೂಪಾಯಿ ಇತ್ತು, 24% ಇಳಿಕೆ ದಾಖಲಿಸಿತು. ಆದ್ರೆ ಫೆಬ್ರವರಿ 3ಕ್ಕೆ ಮತ್ತೆ 2,62,152, 4.75% ಏರಿಕೆಯನ್ನು ದಾಖಲಿಸಿರುವಂತದ್ದು. ಹಾಗಾಗಿ ಇಲ್ಲಿ ಒಂದೊಂದು ಬಹಳ ಸ್ಪಷ್ಟವಾಗಿ ಗಮನಿಸಬಹುದು, ಚಿನ್ನ ಮತ್ತು ಬೆಳ್ಳಿಯ ದರ ಇಳಿಕೆ ಆದ್ರೂ ಕೂಡ ಮತ್ತೆ ಅದು ಏರಿಕೆ ಆಗುತ್ತೆ ಅನ್ನುವಂಥದ್ದು. ಸೊ ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಗಳು ನಾನಾ ದೇಶಗಳ ನಡುವೆ, ಅದು ಅಮೆರಿಕ ಇರಾನ್ ನಡುವೆ ಇರ್ಬೋದು, ರಷ್ಯಾ ಉಕ್ರೇನ್ ಮಧ್ಯೆ ಇರ್ಬೋದು, ಮಧ್ಯಪ್ರಾಚ್ಯ ಬಿಕ್ಕಟ್ಟಿರ್ಬೋದು, ಹೀಗೆ ನಾನಾ ದೇಶಗಳಲ್ಲಿ ಜಿಯೋ ಪೊಲಿಟಿಕಲ್ ಟೆನ್ಷನ್, ಅಮೆರಿಕ ಮತ್ತು ಚೀನಾ ನಡುವಣ ಟ್ರೇಡ್ ವಾರ್ ಇರ್ಬೋದು, ಈ ರೀತಿಯಾಗಿ ಇವುಗಳ ಪರಿಣಾಮವಾಗಿ ಏನಾಗುತ್ತೆ ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇನ್ವೆಸ್ಟರ್ಸ್ ಈ ಚಿನ್ನದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಧಾರಾಳವಾಗಿ ಚಿನ್ನವನ್ನು ಖರೀದಿಸ್ತಾ ಇರೋದ್ರಿಂದ ಈ ಉಭಯ ಲೋಹಗಳ ದರ ಏರಿಕೆ ಆಗ್ತಾ ಇದೆ. ಹಾಗಾಗಿ ಲಾಂಗ್ ಟರ್ಮ್ಗೆ ಏನಾಗುತ್ತೆ ಅಂತ ಒಂದು ಪ್ರಶ್ನೆ ಇಲ್ಲಿ ಉಳಿಯುವಂಥದ್ದು. ಸೊ ಏನಾಗುತ್ತೆ, ಮಧ್ಯೆ ಮಧ್ಯೆ ಪ್ರಾಫಿಟ್ ಬುಕ್ ಮಾಡ್ತಾರೆ ಇನ್ವೆಸ್ಟರ್ಸ್. ಲಾಭ ಅವರ ಒಂದು ಹೂಡಿಕೆಗೆ ಎಷ್ಟು ಲಾಭ ಬಂತು ಅದರ ಪರ್ಸೆಂಟೇಜ್ ಇಟ್ಕೊಂಡು ಅವರು ಚಿನ್ನ ಮತ್ತು ಬೆಳ್ಳಿಯನ್ನು ಮಾರಾಟ ಮಾಡ್ತಾರೆ. ಮತ್ತೆ ಅದು ಏರಿಕೆ ಆಗುತ್ತೆ. ಈ ಚಿನ್ನ ದರ ಮತ್ತು ಬೆಳ್ಳಿ ದರ ಇಳಿಕೆ ಆದ ತಕ್ಷಣ ಮತ್ತೆ ಅದಕ್ಕೆ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ, ರೇಟ್ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ETF ಮತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಒಂದು ಉತ್ತಮ ವಿಧಾನ ಅಂತ ತಜ್ಞರು ಹೇಳ್ತಾರೆ. ಸೊ ಫಿಸಿಕಲ್ ಗೋಲ್ಡನ್ನು ಕೂಡ ಖರೀದಿ ಮಾಡ್ಬೋದು, ಆದರೆ ಆಭರಣವನ್ನು ಖರೀದಿಸುವಂತಹ ಬಳಕೆಯ ಉದ್ದೇಶಕ್ಕಿದ್ರೆ ಅದು ಒಳ್ಳೆಯದು. ಇನ್ವೆಸ್ಟ್ ಪರ್ಪಸ್ಸಿಗಾದರೆ ETF best ಅಂತ ತಜ್ಞರು ಹೇಳ್ತಾರೆ.